ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Raj Guru B, kerebete ಸಿನಿಮಾದ ನಿರ್ದೇಶಕ. ನಾನು ಫಸ್ಟು thanks sir ನಿಮ್ಗೆ ಹೇಳ್ಬೇಕು, ಯಾಕಂದರೆ ನಮ್ಮ ಮನೆ ದೇವರು ಹುಚ್ಚರಾಯ ಸ್ವಾಮಿ ಆಂಜನೇಯ, ಆ ಆಂಜನೇಯನೇ ಇವ್ರ ರೂಪದಿಂದ ಇವ್ರನ್ನ ಕರೆಸಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಇಷ್ಟು ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ, ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ ಅಂದರೆ ಇಷ್ಟು ಜನ ನಾವು ಫಸ್ಟ್ ಡೇನೇ ಇರಲಿಲ್ಲ. ಫಸ್ಟ್ ಡೇ ಮಾರ್ನಿಂಗ್ ಶೋಲಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸೈಡಲ್ಲಿ ಹೋಗಿ ಕೂತ್ಕೊಂಡು ಅಳ್ತಾ ಇದ್ದೆ. ಇವಾಗಲೂ ಸೀಟಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೆ. ಅಳಬಾರ್ದು ಒಬ್ಬ ನಿರ್ದೇಶಕ, ಆದರೂ ಅಳ್ತಾ ಇದ್ದೆ. ಯಾಕೆಂದ್ರೆ ಇವತ್ತು ಖುಷಿಯಿಂದ ಅಳ್ತೆ. ಜನರು ಆ ಶಿಲ್ಲೆ, ಆ ಚಪ್ಪಾಳೆ ಎಲ್ಲ ಕೇಳ್ಬಿಟ್ಟು ಇದಕ್ಕೋಸ್ಕರ ನಾನು ಅದು 16 ವರ್ಷದಿಂದ, ಇದಕ್ಕೆ 16 ವರ್ಷದಿಂದ ನಾನು ಕಷ್ಟಪಟ್ಟಿದ್ದೆ. ಸೊ thank you sir. ಮತ್ತು ಧ್ರುವ ಸರ್ ಅಭಿಮಾನಿಗಳಿಗೆ ದೊಡ್ಡ thanks. Why because ಅವರು ಒಂದು ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ. ಸಿನಿಮಾ ನೋಡಿ, ಯಾಕೆಂದರೆ ನೋಡಿ, ಕೆಟ್ಟ ಸಿನಿಮಾ ಮಾಡಿಲ್ಲ. ಕೆಟ್ಟ ಸಿನಿಮಾ ಮಾಡಿದವ್ರಿಗೆ ಬೈರಿ. ನಾನು ಆವಾಗಲೇ ಒಂದು ಹೇಳಿದ್ದೆ ಮೈಕಲ್ಲಿ, ಕೆಟ್ಟ ಸಿನಿಮಾ ಮಾಡಿದರೆ ಬಂದ್ಬಿಟ್ಟು ಕೆನ್ನೆಗೆ ಹೊಡೀರಿ, ಗೇಟ್ ಹತ್ರ ನಿಂತಿರ್ತೀನಿ ಅಂತ. ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಒಳ್ಳೆ ಸಿನಿಮಾ ಮಾಡಿದ್ರೆ ಶೇಕ್ ಹ್ಯಾಂಡ್ ಮಾಡಿ ಅಂತ ಹೇಳಿದ್ದೆ. ನೋಡ್ತೀನಿ ಎಷ್ಟು ಜನ ಶೇಕ್ ಹ್ಯಾಂಡ್ ಮಾಡ್ತೀರಿ ಅಂತ. ದಯವಿಟ್ಟು ಈ ಶೇಕ್ ಹ್ಯಾಂಡು ಎಲ್ಲಿವರೆಗೂ ಹೋಗ್ಬೇಕಂದ್ರೆ ಎಲ್ಲ ಇಡೀ ಕರ್ನಾಟಕ ಜನತೆದ ಕೈ ಶೇಕ್ ಹ್ಯಾಂಡ್ ಆಗಬೇಕು. Thank you. Cinema ನೋಡಿ.